ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಸೊ ನಮ್ಮ ಮಾದಪ್ಪನ ಬೆಟ್ಟದಲ್ಲಿ ಒಂದ್ ಒಳ್ಳೆ ಮಳೆ ಆಗಿದೆ. ಸೊ ನಮ್ಮ ಕೌದಳ್ಳಿ ಭಾಗ ಏನಿದೆ, ಈ ಭಾಗದಲ್ಲಿ ಒಂದು ಉತ್ತಮವಾದ ಮಳೆ ಆಗಿದೆ. ಆದ್ರೆ ಇನ್ನೂ ಮಳೆ ಬಂದಿಲ್ಲ. ಸೊ ಕಾದು ನೋಡ್ಬೇಕು. ಸೊ ರೋಡಲ್ಲೆಲ್ಲ ನೀರು ತೇವಾಗಿ ನಿಂತಿರೋದನ್ನ ನಾವು ಕಾಣಬಹುದು. ನಮ್ಮ ಕೌದಳ್ಳಿ, ಅನೂರು ಆ, ಈ ಭಾಗವಾಗಿ ಉತ್ತಮವಾದ ಮಳೆ ಆಗಿದೆ. ವಡಿಕೆ ಹಳ್ಳ, ಸೊ ಮಹದೇಶ್ವರ ಬೆಟ್ಟದಲ್ಲಿ ಆಗಿದೆ ಅಲ್ವೋ ಗೊತ್ತಿಲ್ಲ. ಸೊ ಹೋಗಿ ನೋಡ್ತೀನಿ. ನನ್ನ ಪ್ರಕಾರ ಈ ಮಳೆ ಸಾಕಾಗಲ್ಲ. ಸೊ ಹೆಚ್ಚಿನ ಮಳೆ ಆಗ್ಬೇಕು, ನೋಡೋಣ, ನಿರೀಕ್ಷಿಸೋಣ. ಸೊ ಮಹದೇಶ್ವರ ಬೆಟ್ಟದಲ್ಲಿ ಮಳೆ ಯಾವ ಪ್ರಮಾಣದಲ್ಲಾಗಿದೆ ಒಮ್ಮೆ ಪರಿಶೀಲಿಸಿ ಮಾಹಿತಿಯನ್ನು ನೀಡ್ತೀನಿ. Wow, beautiful. ನಮ್ಮ ಬೆಟ್ಟ ಭಾಗವಾಗಿ ಒಳ್ಳೆ ಮಳೆ ಆಗಿದೆ. ಯಾಕಂದ್ರೆ ಈ ಬಂಡೆಗಳೆಲ್ಲ ನೀರೆಲ್ಲ ಜಿನುಗ್ತಾ ಇದೆ ನೋಡಿ, ನಾವಿಲ್ಲಿ ಗಮನಿಸಬಹುದು. ಸೊ ಇಲ್ಲಿ ನೋಡಿ, ಈ ಬಂಡೆಗಳೆಲ್ಲ ನೀರ್ ಜಿನುಗ್ತಾ ಇದೆ. ಹ್ಮ್ ಸ್ಟಾರ್ಟ್ ಆಯ್ತು ಕಣ್ರಪ್ಪ, ಮರ ರಸ್ತೆ ಬಿದ್ದಿದೆ. ನವಿಲು ಕಾಣಿಸ್ತಾ ಕಂಡಿಲ್ವಾ? ಸೊ ನನ್ನ ಪ್ರಕಾರ ಬಿದ್ರು ಬೇಜಾನ್ ಬಿದ್ದಿರ್ತದೆ ಈಗ. ಅಪ್ಪ ಮಹದೇಶ್ವರ ಕಾಪಾಡ್ದ್ಯಾ. ಸೊ ಬಸ್ ಒಳಗಡೆ ನುಗ್ಬಿಡ್ತು ಕೋತಿ ಮರಿ ಪಾಪ. ಅಯ್ಯೋ ಶಿವ, ಸದ್ಯ ಏನಾಗಿಲ್ಲ. ಅಬ್ಬಾ, ಒಳ್ಳೆ ಮಳೆ ಆಗಿದೆ ಬ್ರದರು, ಸೂಪರ್ ಮಳೆ ಆಗಿದೆ ನೋಡಿ. ನೀರು ಚೆನ್ನಾಗಿ ಹರಿದು ಹೋಗ್ತಾ ಇದೆ. ಸೊ ಈ ನೀರೆಲ್ಲ ತಡೆದ್ರೆ ತುಂಬಾ ಒಳ್ಳೇದು. ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಒಳ್ಳೆ ಮಳೆ ಆಗಿದೆ. ಮಹದೇಶ್ವರ ಕರುಣೆ ತೋರಿದಾನೆ. ಸೊ ಇಲ್ಲಿ ಕೋತಿ ಮರಿ ನುಗ್ಬಿಡ್ತು. ಬಸ್ಸು ಬರ್ಬೇಕಾರೆ ಮಧ್ಯ ಮಧ್ಯದಲ್ಲಿತ್ತು. ಸದ್ಯ ಹೆಂಗ ದೇವ್ರ ದಯೆಯಿಂದ ಏನೂ ಆಗಿಲ್ಲ. ಒಳ್ಳೆ ಮಳೆ ಆಗಿದೆ ಬ್ರದರು. ತಾಳ್ ಬೆಟ್ಟದ ದರ್ಶನ ಮಾಡ್ಕೊಳ್ಳಿ. ಸೊ ಮುಂದೆ ಹಾಗೆ ಭೇಟಿ ನೀಡ್ತೀನಿ. ಬಹು ನಿರೀಕ್ಷೆಯ ಮಳೆ ಇದು, ತುಂಬಾ ಅವಶ್ಯಕವಾದಂತಹ ಮಳೆ. ಯಾಕೆಂದ್ರೆ ನಮ್ಮ ಭಾಗವಾಗಿ ರೈತರು ರಾಗಿ ಬಿತ್ತನೆಯನ್ನ ಮಾಡಿರ್ತಾರೆ, ರಾಗಿ ಬೆಳೆಯನ್ನ ಸೊ ಬಿತ್ತನೆಯನ್ನ ಮಾಡಿರ್ತಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಹೋದ ವರ್ಷ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಆಗಮಿಸ್ತಿತ್ತು, ಅಂದ್ರೆ ಅಷ್ಟು ಮಳೆ ಇತ್ತು. ಸೊ ಈ ವರ್ಷ ಇದೇ ಒಂದು ಉತ್ತಮವಾದ ಮಳೆ ಅಂತ ಹೇಳ್ಬೋದು. ಯಾಕಂದ್ರೆ ರಾತ್ರಿ ಇಡೀ ಮಳೆ ಬಿದ್ದಿದೆ. ಅದು ಬಹಳ ಒಂದು ರೈತರಿಗೆ ತುಂಬಾ ಸದುಪಯೋಗವಾಗತಕ್ಕಂಥ ಒಂದು ಮಳೆ. ಸೊ ನೋಡೋಣ ಮೇಲ್ಗಡೆ ಯಾವ ರೀತಿ ಇದೆ ಆ, ಈ ತಾಳು ಬೆಟ್ಟದ ತಿರುವುಗಳಲ್ಲಿ ಮತ್ತೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಯಾವ ರೀತಿ ಮಳೆಯಾಗಿದೆ, ಆ, ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಸೊ ನಿನ್ನೆ ಸುರಿದ ಮಳೆಯಿಂದ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕಂಗೊಳಿಸುತ್ತಿದೆ. ಎಷ್ಟು ಅದ್ಭುತವಾದ ವ್ಯೂ ನಮಗೆ ದೊರಕ್ತಾ ಇದೆ. ಇದುವೇ ತಾಳು ಬೆಟ್ಟ ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತೈತೆ ವ್ಯೂ.
ಅಂದರೆ ರಾತ್ರಿ ಇಡೀ ಮಳೆಯಾಗಿದೆ. ಇದು ಒಂದು ಖುಷಿ ಪಡ್ತಕ್ಕಂಥ ಒಂದು ವಿಚಾರ. ಬಹಳ ಹಚ್ಚ ಹಸಿರಿನಿಂದ ಕೂಡಿದೆ. ಸೊ ಈ ಬಂಡೆಗಳಲ್ಲೆಲ್ಲ ನೀರು ಜಿನುಗ್ತಾ ಇದೆ. ಸೊ ಈಗ ನಮ್ಮ ಒರಿಜಿನಲ್ ಮಲೆಮಹದೇಶ್ವರ ಬೆಟ್ಟವನ್ನ ನೋಡ್ಬೋದು. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದ್ರೆ ಮಳೆ ಇಲ್ಲದೆ ಕಂಗಾಲಾಗೋಗಿತ್ತು. ರಸ್ತೆ ಉದ್ದಕ್ಕೆ ಇಷ್ಟಿಷ್ಟು ಇಷ್ಟಿಷ್ಟು ಜಲ್ಲಿ ಚೆಲ್ಕೊಂಡು ಹೋಗಿದ್ದಾರೆ. ಯಾಕೆಂದ್ರೆ ಹೇಳ್ತೀನಿ ಒಂದ್ ನಿಮಿಷ. ಕಾರ್ ಬಂದ್ಬಿಡ್ತು, ನೀರು ಎರ್ಚುತ್ತೆ ಅಂತ ಮುಂದಕ್ಕೆ ಪಾಸ್ ಆದೆ. ಆ, ಏನೋ ಮಾನ್ಯ ಮುಖ್ಯಮಂತ್ರಿಗಳು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ನಿಮಿತ್ತ ಈ ರೀತಿ ಗುಂಡಿಗಳನ್ನ ಮುಚ್ಚತಕ್ಕಂತ ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. Please wait. ಆಹಾ, ನಿನ್ನೆ ಮೊನ್ನೆ ನೀರೇ ಇರ್ಲಿಲ್ಲ ಇಲ್ಲಿ. ಆ ನಮ್ಮ ಜೋಗ ನೋಡ್ಕೊಳ್ಳಿ, ನಮ್ಮ ಜೋಗ ಜಲಪಾತ ಇಷ್ಟರ ಪ್ರಮಾಣದಲ್ಲಿ ಹರಿದು ಬರ್ತಿದೆ. ಸಾಲಲ್ಲ, ಸೊ ನಮ್ಗೆ ಸದ್ಯಕ್ಕೆ ಸಾಕು, ಒಂದೊಳ್ಳೆ ಮಳೆ ಅಂತ ಹೇಳ್ಬಹುದು. ಇನ್ನು ನಮ್ಮ ಹಾಲ ಹಳ್ಳ, ಸೊ ಹಾಲ ಹಳ್ಳದ ಒಂದು ಆ, ಆಗು ಹೋಗುಗಳನ್ನ ಗಮನಿಸೋಣ ಬನ್ನಿ. ನೋಡಿ, ಈ ರೀತಿ ಅಲ್ಲಲ್ಲೇ ಜಲ್ಲಿ ಹಾಕೊಂಡು ಹೋಗಾರೆ, ಇದೆಲ್ಲ ಪ್ಯಾಚ್ ಹಾಕ್ತಾರೆ ನೋಡೋರಿ. ಆ ಒಂದು ವಿಡಿಯೋ ಪ್ರಸಾರ ಮಾಡ್ತೀನಿ. ಓ, ಸಣ್ಣ ಪ್ರಮಾಣದಲ್ಲಿ ಹೋಗ್ತಾ ಇದೆ. ಹಬ್ಬ, ನಮ್ಮ ಹಾಲ ಹಳ್ಳದಲ್ಲಿ ನೀರೇ ಇಲ್ಲ ಅಂತ ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಈ ಪ್ರಮಾಣದಲ್ಲಿ ನೀರು ಹರಿದು ಹೋಗುತ್ತಿದೆ. ಕಳೆದ ಎರಡು ದಿನಗಳ ಹಿಂದೆ ಇಲ್ಲಿ ವಿಡಿಯೋ ಪ್ರಸಾರ ಮಾಡಿದೆ. ಸೊ ಬಹಳ ಒಂದು ಸಂತೋಷವಾಗ್ತಿದೆ. ಅಂದ್ರೆ ಸಾಕಾಗಲ್ಲ, ಹೋದ ವರ್ಷ ಇನ್ನೂ ಜ ಹೆಚ್ಚಾಗಿತ್ತು. ಸೊ ಈ ವರ್ಷ ಸ್ವಲ್ಪ ಕಡಿಮೆನೆ. ಸದ್ಯಕ್ಕೆ ಈ ಪ್ರಮಾಣದಲ್ಲಿ ನೀರು ಹರಿದು ಹೋಗ್ತಾ ಇದೆ ಅಂದ್ರೆ ನಮ್ಗೆ ಇದು ಒಂದು ಉತ್ತಮವಾದ ಮಳೆನೇ ಅಂತ ಹೇಳ್ಬಹುದು. ನಿನ್ನೆ ಮೊನ್ನೆ ಇಲ್ಲಿ ಒಂದು ಡ್ರಾಪ್ ಸಹ ನೀರಿರ್ಲಿಲ್ಲ. ಅಂದ್ರೆ ರಾತ್ರಿ ಬಿದ್ದಂತಹ ಮಳೆಯಿಂದ ಇಷ್ಟರ ಪ್ರಮಾಣದಲ್ಲಿ ನೀರು ಆಗಮಿಸ್ತಾ ಇದೆ. ಸೊ ಮೇಲ್ಗಡೆ ನೋಡೋಣ. ಸೊ ಹೋಗ್ತಾ ಹೋಗ್ತಾ ನೋಡಿ ಅಲ್ಲಲ್ಲೇ ಒಂದೊಂದು ಸೊ ಸೊ ಸ್ವಲ್ಪ ಜಲ್ಲಿ ಸುರ್ಕೊಂಡು ಹೋಗಿದ್ದಾರೆ ಗುಂಡಿಗಳ ಮುಚ್ಚಕ್ಕೆ. ಮನೆ ಮುಖ್ಯಮಂತ್ರಿಗಳು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಉಚಿತ ಸಾಮೂಹಿಕ ವಿವಾಹ ಏನಿ ಒಂದು ಪುಣ್ಯದ ಕಾರ್ಯಕ್ಕೆ ಆಗಮಿಸ್ತಾರೆ. ಅಯ್ಯೋ ಮಹದೇಶ್ವರ ಅಂತಿಂತೂ ಮಳೆಯನ್ನ ಕರುಣಿಸಿದಾನೆ. ಯಾಕೆ ಮಳೆಯ ಅವಶ್ಯಕತೆ ಇದೆ ಅಂದ್ರೆ, ಸೊ ನಮ್ಮ ಭಾಗವಾಗಿ ಏನು ಇಲ್ಲಿ ಕೊಕ್ಬೋರೆ, ಕೊಂಬಡಿಕ್ಕಿ, ದೊಡ್ಡಾನೆ ಈ ಗ್ರಾಮಗಳಲ್ಲೆಲ್ಲ ರಾಗಿ ಬಿತ್ತನೆ ಮಾಡಿರ್ತಾರೆ ಈಗ. ಸೊ ಮಳೆ ಏನಾದ್ರು ಬಂದಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಆ, ರಾಗಿ ಬಿತ್ತನೆ ಮಾಡಿರ್ತಾರೆ. ಸೊ ಆದ್ರೂ ಇವ್ರಿಗೆ ಮಾದಪ್ಪನ ದಯೆ ಇದೆ. ಇಬ್ಬನಿಯಲ್ಲೇ ಆ ಏನು ಬೆಳೆಯನ್ನ ಬೆಳ್ಕೊಂಡ್ಬಿಡ್ತಾರೆ. ರಾಗಿ ಅಂತೂ ಮಿಸ್ ಆಗಲ್ಲ, ಇಬ್ಬನಿಯಲ್ಲೇ ಬೆಳೆ ಬರ್ತದೆ. ಸೊ ಅದೆಲ್ಲ ಮಾದೇಶ್ವರನ ದಯೆ ಅಂತ ಹೇಳ್ಬಹುದು. ಸೊ ಮುಂದೆ ಪ್ರವೇಶ ನೀಡೋಣ ಬನ್ನಿ.
ಮರ ಮುರಿದೋಗಿದೆ, ಬಹುಶಃ ಯಾರ ಮೇಲಾರು ಬೀಳ್ಬೋದು. ಓ, ಟಚ್ ಆಯ್ತಾಗುವೆ. ತುಂಬಾ ಅಪಾಯದ ಸೀನ್ ಕಾಣಿಸ್ತಾ ಐತೆ ನೋಡಲ್ಲಿ. ಬಸ್ ಎಲ್ಲ ಕ್ರಾಸ್ ಅಲ್ಲಿ ಹೋಗ್ತಾ ಇದಾರೆ, ಯಾಕಂದ್ರೆ ಏಟ್ ಬೀಳುತ್ತೆ ಅಂತ. ನೋಡೋಣ, ಅಲ್ಲಿ ಸಿಬ್ಬಂದಿ ವರ್ಗದವ್ರು ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿ ನೋಡ್ತೇನೆ. ಹಾ, ಸೊ ಈ ರೀತಿ ಮರ ಮುರಿದೋಗಿದೆ. ಆ ಆ ಒಂದು ಇದು ಬಿದಿರು ತಡ್ಕೊಂಡಿದೆ. ಸೊ ಬಿದಿರು ತಡೆಯಾಗಿದೆ. ಬಹುಶಃ ಅದರ ವಾಹನದ ಮೇಲೆ ಬಿದ್ರು ಬೀಳ್ಬೋದು. ಅದು ಹಿಡಿದ್ರೆ ಎಳೆದ್ರೆ ಬರ್ತದೆ, ನಮ್ಮಿಂದ ಏನಾದ್ರು ಸಮಸ್ಯೆ ಆಗ್ಬಿಟ್ರೆ ಅಂತ ಭಯ. ಸೊ ಆದ್ದರಿಂದ ಹೋಗಿ ಅಲ್ಲಿ ಸಿಬ್ಬಂದಿ ವರ್ಗಕ್ಕೆ ಇನ್ಫಾರ್ಮ್ ಮಾಡ್ತೀನಿ ಇನ್ಫಾರ್ಮ್ ಮಾಡ್ತೀನಿ. ಇದೇನೋ ಒಬ್ರು ಇಲ್ಲ, ಎಲ್ಲ ಹೊರ್ಟೋಗವ್ರೆ. ಸೊ ನೋಡೋಣ, ಕೆಳಗಡೆ ಹೋಗಿ ನೋಡ್ತೀನಿ. ಇಲ್ಲ ಹೋದ್ರಾ? ಈ ಕಡೆ ಕೆಳಗಡೆ ಹೋದ್ರಾ? ಅವ ತಿಂಡಿ ಗಿಂಡಿಗೆ ಹೋಗಿರ್ತಾರೆ. Okay okay. ಈ ಜಲ್ಲಿ ಎಲ್ಲ ಗುಂಡಿ ಮುಚ್ಚಕ್ಕೆ ಬಂಧುಗಳೇ. ಸೊ ಈಗಾಗ್ಲೇ ನಮ್ಮ ಕೌದಳ್ಳಿಯಿಂದ ಹಿಡಿದು ಈ ಒಂದು ಆನೆ ತಲೆ ದಿಂಬದವರೆಗೆ ಒಂದಷ್ಟು ವಿಡಿಯೋಗಳನ್ನ ಸೆರೆ ಹಿಡ್ದಿರ್ತೀನಿ. ನೋಡಿ, ಈ ಗ್ಲಾಸ್ ಎಷ್ಟು ಉಪಯೋಗ. ಗ್ಲಾಸ್ ಅಂತೀನಿ, ಸಾರಿ, ಮಿರರ್. ನನಗೆ ಗ್ಲಾಸ್ ಗ್ಲಾಸ್ ಅನ್ನೋದೇ ಒಂದು ಇದಾಗೋಯ್ತು, ಹವ್ಯಾಸ ಆಗೋಯ್ತು. ನೋಡಿ, ಮಿರರು ತುಂಬಾ ಹೆಲ್ಪ್ ಆಗುತ್ತೆ ಇದು. ಇಲ್ಲಿ ಇನ್ನೂ ಭದ್ರತೆ ಮಾಡಿಲ್ಲ ಮೇಲ್ಗಡೆ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನಮ್ಮ ಕರ್ನಾಟಕ ಸಾರಿಗೆ ಚಾಲಕರು ವಾಹನ ಅಂದ್ರೆ ಏನ್ ನಮ್ಮ K S R T C ಬಸ್ಗಳಿದೆ, ಅವು ಈ ತಿರುವುಗಳಲ್ಲಿ ಹೊಸಬರು ತಿರುಗಿಸಲು ಕಷ್ಟಕರ ಅಂತ ಒಂದು ಸಂದೇಶ ನೀಡಿದೆ. ಅದಕ್ಕೆ ಉದಾಹರಣೆ ನೋಡಿ, ಇಲ್ಲೇ ನೋಡ್ಕೊಬೋದು, ಎಲ್ಲ ಉಜ್ಕೊಂಡು ಹೋಗಿದೆ ಇಲ್ಲಿ ತನಕ. ಅರ್ಥ ಆಯ್ತಾ? ಇಲ್ಲೆಲ್ಲ ಉಜ್ಕೊಳ್ತದೆ, ಯಾಕಂದ್ರೆ ತಿರುಗಿಸಲು ಕಷ್ಟ. ಯಾವಲ್ಲ ಏ ಅಂತಾನೆ, ಯಾರಿಗೆ ಏ ಅಂತಾನಲ್ಲ, ನನಗೆಲ್ಲ ಅನ್ಕತೀನಿ. ನೋಡಿ, ಹಿಂಗೆ ಸ್ವಲ್ಪ ಎಲ್ಲ ಎಲ್ಲೆಲ್ಲೋ ಉರಿತದೆ ಪಾಪ, ಏನ್ ಮಾಡೋದು.